ಏನನ್ನು ಮಾಡಿದರೆ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ, ಏನನ್ನು ತಿಂದರೆ ಚೆನ್ನಾಗಿರುತ್ತೆ, ಏನೆಲ್ಲ ಅಭ್ಯಾಸಗಳನ್ನ ರೂಢಿಸ್ಕೊಂಡ್ರೆ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ ಅನ್ನೋದು.
ನಿಮಗೆ ಈರುಳ್ಳಿ ಮತ್ತು ಈ ಬೆಳ್ಳುಳ್ಳಿಯಲ್ಲಿ ಯಥೇಚ್ಛವಾದ ತರಕಾರಿನಲ್ಲಿ ಹೇಳ್ತಾ ಇರೋದು ಆ ಪ್ರೋಬಯಾಟಿಕ್ಸ್ ಇದೆ.
ಗಟ್ಟಿಗೆ ಆಲ್ರೆಡಿ ಹಾಳಾಗಿದೆ ಅಥವಾ ಹಾಳಾಗೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅನ್ನೋದಕ್ಕೆ ಏನಾದರೂ ಲಕ್ಷಣ ಇದೆಯಾ?
ನೀರು ಹೋಗಿಲ್ಲ ಅಂದರೆ ಈ ಗಟ್ ಸಿಸ್ಟಮ್ಗೆ ಥ್ರೈವ್ ಆಗೋದಿಲ್ಲ, ಸಿಸ್ಟಮ್ಮೇ ವರ್ಕ್ ಮಾಡೋದಿಲ್ಲ. ನಿಮಗೆ ಕಾನ್ಸ್ಟಿಪೇಷನ್ ಆಗ್ತಾ ಇರೋದು ಇವತ್ತು. ಇವತ್ತು food industry artificial sweetener use ಮಾಡ್ತಾಯಿದ್ದಾರೆ. That is the most dangerous thing.
ಯಾಕೆ ಸರ್ ಆರ್ಟಿಫಿಷಿಯಲ್ ಸ್ವೀಟ್ನರ್ ಯೂಸ್ ಮಾಡ್ತಾರೆ?
ಯುರೋಪ್ನಲ್ಲಿ ಈ ಆರ್ಟಿಫಿಷಿಯಲ್ ಥಿಂಗ್ ಯಾವ ಐಸ್ ಕ್ರೀಮು ಸಿಗೋದಿಲ್ಲ, ಯಾವ ಫುಡ್ಡು ಯಾವ ಕಲರ್ ಏಜೆಂಟ್ಸ್ ಅವೆಲ್ಲ ಹಾಕೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
It's not possible.
Okay, but ಇಲ್ಲಿ ನಮಗೆ ತಿನ್ನಿಸ್ತಾ ಇದ್ದಾರೆ.
ನಮ್ಗೆ ತಿನ್ನಿಸ್ತಾರೆ. ನಮ್ದೆಲ್ಲ ಎಲ್ಲೆಲ್ಲಿ ಬ್ಯಾನ್ ಆಗಿದೆ ಅದೆಲ್ಲ ಇಲ್ಲಿಗೆ ಬರುತ್ತೆ
ಸರ್. ಈಗ ಇದೆಲ್ಲ ಈ ಥರದ್ದೆಲ್ಲ ನಿಮ್ಮ ಹೆಲ್ತ್ ಕಾನ್ಷಿಯಸ್ಸು ಮತ್ತು ಹೆಲ್ತ್ ಇಂಡಸ್ಟ್ರಿಲಿ ಕೆಲಸ ಮಾಡ್ತಿರುವಂಥವ್ರು ಗೊತ್ತಿದ್ದರೂ ಕೂಡ ಇದ್ರ ವಿರುದ್ಧ ಒಂದು ಸರ್ಕಾರಗಳು ಏನು ಕ್ರಮ ಕೈಗೊಳ್ಳದಿರುವಂಥದ್ದು ಅಥವಾ ಕಾನೂನುಗಳಾಗದೇ ಇರುವಂಥದ್ದು.
ಇದೆಲ್ಲ ದೊಡ್ಡ ಗೇಮ್ ಪ್ಲಾನ್.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ತಾಯಿ ಬೇರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ಗ್ರೀನ್ ಪಾತ್ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಸಾವಯವ ಕೃಷಿ, ಸಾವಯವ ಆಹಾರ, ಸಾವಯವ ಜೀವನ ಶೈಲಿಯ ಈ ಒಂದು ಚಳವಳಿಯಲ್ಲಿ ಸಾಕಷ್ಟು ಮುಂದಾಳತ್ವ ವಹಿಸಿರುವಂಥ HR Jayaram sir. Sir, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ ಸರ್.
ಸರ್, ಕಳೆದ ಸಂಚಿಕೆಯಲ್ಲಿ ನಾವು ಗಟ್ ಬಗ್ಗೆ, ಜೀರ್ಣಾಂಗ ವ್ಯವಸ್ಥೆ ಬಗ್ಗೆ ಮಾತಾಡಿದ್ವಿ ಮತ್ತು ಏನನ್ನ ಮಾಡಿದರೆ ಡ್ಯಾಮೇಜ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಾವು ಹೇಳಿದ್ರಿ ಮತ್ತು ಒಟ್ಟಾರೆ ವ್ಯವಸ್ಥೆ ಬಗ್ಗೆ ಕೂಡ ಹೇಳಿದ್ರಿ. ಈಗ ಒಂದು ಪಾಸಿಟಿವ್ ಪ್ರಶ್ನೆ ಏನು ಕೇಳೋದು ಅಂತಂದರೆ, ಏನನ್ನ ಮಾಡಿದರೆ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ, ಏನನ್ನು ತಿಂದರೆ ಚೆನ್ನಾಗಿರುತ್ತೆ, ಏನೆಲ್ಲ ಅಭ್ಯಾಸಗಳನ್ನ ರೂಢಿಸ್ಕೊಂಡ್ರೆ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ ಅನ್ನೋದು ದಯವಿಟ್ಟು.
ಹೌದು, ಭಾಳ ಮುಖ್ಯವಾದ ಪ್ರಶ್ನೆ. ಈಗ ನಮಗೆ ಈ ನಾಲೆಡ್ಜ್ ನಮ್ಗೆ ಇರಬೇಕು. ನಮಗೆ ಇಲ್ಲಿ ಹೆಲ್ತು ಚೆನ್ನಾಗಿರೋರ್ಗೂ ಇರಬೇಕು, ಹೆಲ್ತು ಸ್ವಲ್ಪ ಏರುಪೇರಾಗಿರೋರ್ಗೂ ಸಹ ಗೊತ್ತಿರಬೇಕಿದು. ಆವಾಗ ಏನಾಗುತ್ತೆ ಅಂದರೆ ಬದಲಾವಣೆ ಆಗ್ಬಿಡುತ್ತೆ ಬೇಗ. ಸೊ ಈ ಗಟ್ ಸಿಸ್ಟಮ್ನಲ್ಲಿ ಎರಡು ರೀತಿಯ ಸಿಸ್ಟಮ್ ಇದೆ. ಒಂದು ಇದು ನನಗೆ ಮೈಕ್ರೋಬ್ಸು, ಈ ಮೈಕ್ರೋ ಆರ್ಗ್ಯಾನಿಸಮ್ಸು, ವೈರಸ್, ಅದಕ್ಕೆಲ್ಲ ಬ್ಯಾಕ್ಟೀರಿಯಾ ಎಲ್ಲ ಹೇಳಿದ್ನಲ್ಲ, ಅದು ಚೆನ್ನಾಗಿರಬೇಕಾದ್ರೆ ಅದು ತುಂಬ ಒಳ್ಳೆ ಕ್ವಾಲಿಟಿ, ಅದು ವೆರೈಟಿ ಇರಬೇಕಾದ್ರೆ ಅದ್ರ ಮುಖ್ಯವಾಗಿ ಏನು ಬೇಕಂತಂದರೆ ಅದಕ್ಕೆ ಫೈಬರ್ ಬೇಕು.
ಅಂದರೆ ನಾರಿನಂಶ ಬೇಕಲ್ಲಿ.
Okay okay
ಅದಕ್ಕೆ ನಾವೇನಂತೀವಿ ಅಂದರೆ ಅದು ಪ್ರೀಬಯಾಟಿಕ್ ಅಂತ ಹೇಳ್ತೀವಿ, probiotic ಅಂತ.
okay okay ಹ್ಞೂ
ಹೆಚ್ಚು ಇದನ್ನು ಇಂಥ ಸೂಕ್ಷ್ಮಾಣುಜೀವಿಗಳಿರುವಂಥ ಪ್ರೋಬಯಾಟಿಕ್ ಸಿಸ್ಟಮು ಇದೆ.
ಹ್ಞೂ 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 ಹ್ಞೂ
ಅಲ್ಲಿ ಪ್ರೋಬಯಾಟಿಕ್ ವೆಜಿಟೇಬಲ್ಸ್ ಎಲ್ಲ ಇದೆ, ನಮಗೆ ಗೊತ್ತಿಲ್ಲ ಇದು.
ಓಕೆ. ಹೌದು ಹೌದು.
ಸೊ ಈ ಪ್ರೀಬಯಾಟಿಕ್, ಪ್ರೋಬಯಾಟಿಕ್ ಎರಡನ್ನೂ ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ ಓಕೆ.
ಪ್ರೀಬಯಾಟಿಕ್ ಅಂದರೆ ಏನಿಲ್ಲ, ತುಂಬ ತುಂಬ ಸಿಂಪಲ್ ಥಿಂಗು. ನಮ್ಮ ಗಟ್ಟಲ್ಲಿ ನಾರಿನಂಶ ಅದಕ್ಕೆ ವೃದ್ಧಿ ಆಗಬೇಕಲ್ಲ, ಈ ಒಂಥರ ಈ ಏನು ಆಗ್ತಂಗಿಲ್ಲ, ಒಂದು ಸಿಸ್ಟಮ್ ಕ್ರಿಯೇಟ್ ಮಾಡಬೇಕು.
ಓಕೆ. ಹ್ಞೂ
ಈಗ ಯಾವುದೇ ಬೆಳಿಬೇಕಾದ್ರೂ ಈಗ ಮಣ್ಣಲ್ಲಿ ಒಂದು ಮೈಕ್ರೋಸ್ ಬೆಳಿಬೇಕಾದ್ರೆ ಮಣ್ಣು ಸತ್ವ ಇರಬೇಕಾದ್ರೆ ನಮ್ಮ ಇದರೊಳಗೆ ಆ ಸಿಸ್ಟಮ್ ಇರಬೇಕು. ಆ ಸಿಸ್ಟಮ್ ಫೈಬರ್ ಎಲ್ಲಿಂದ ಬರುತ್ತೆ ಅಂದರೆ ನಾವೇನು ಆಹಾರ ಹಾಕ್ತೀವಿ ಅದ್ರೊಳಗೆ ಇರುತ್ತೆ.
ಹ್ಞೂ Okay okay.
ಅದಕ್ಕೆ ನಾನು ಮಿಲೆಟ್ ಪ್ರಶ್ನೆ ಬಂದಾಗ ಫುಲ್ ಆಫ್ ಫೈಬರ್ ಅಂತ ಹೇಳೋದು. ಆಮೇಲೆ original food full of fibre.
Okay okay.
ಈ ಫೈಬರ್ ಯಾವ್ದ್ರಲ್ಲಿ ಜಾಸ್ತಿ ಇರುತ್ತೆ ಅಂದರೆ ವೆಜಿಟೇಬಲ್ಸು, ಫ್ರೂಟ್ಸು ಮತ್ತು ಈ ನಟ್ಸು.
Nuts. Okay. ಹ್ಞೂ ಹ್ಞೂ
ಈ ಫೈಬರ್ ತುಂಬ ಚೆನ್ನಾಗಿರುತ್ತೆ.
ಓಕೆ. ವೆಜಿಟೇಬಲ್ಸ್ ಅಂದರೆ ಯಾವುದು ಸರ್ ಪರ್ಟಿಕ್ಯುಲರ್ ಆಗಿ ವೆಜಿಟೇಬಲ್ಸ್ ಅಂತ ಹೇಳಿ?
ನೀವು ಯಾವುದೋ ತಗೊಳ್ಳಿ, ಈಗ ಎಲ್ಲ ವೆಜಿಟೇಬಲ್ಸಲ್ಲೂ ಫೈಬರ್ ಇದೆ ಪೂರ್ತಿ.
ಈಗ ನಮ್ಮ ನುಗ್ಗೆಕಾಯಿ ಫಾರ್ ಎಕ್ಸಾಂಪಲ್ ನೆನಪು ಬರುತ್ತೆ, ಇನ್ನು ಸ್ವೀಟ್ ಪೊಟ್ಯಾಟೊ ನೆನಪು ಬರುತ್ತೆ ಫೈಬರ್ ಅಂತಂದರೆ ಅಲ್ಲ ಸರ್?
ಹೌದು, ಎಲ್ಲನೂ ನೀವು ಸೊಪ್ಪುಗಳು ಅದ್ಭುತ.
ಸೊಪ್ಪು, ಯಾ, ಈರುಳ್ಳಿ ಸೊಪ್ಪು ಫಾರ್ ಎಕ್ಸಾಂಪಲ್ ನೆನಪು ಬರುತ್ತೆ, ಪಾಲಕ್ ನೆನಪು ಬರುತ್ತೆ.
ಹೌದು, ಎಲ್ಲ ಸೊಪ್ಪುಗಳನ್ನು ಎಲ್ಲ ಬೇರೆ ಬೇರೆ ವೆರೈಟಿ ಇದೆ, ಎಲ್ಲ ತರಕಾರಿಗಳು.
ಹೌದು ಹೌದು ಹೌದು. ಮೆಂತ್ಯ ಸೊಪ್ಪು. ಹ್ಞೂ ಹ್ಞೂ
ಆಮೇಲೆ ನೀವು ಈಗ ನಿಮಗೆ ನೋಡಿ, ಈ ಮೈದಾ ತಿಂದ ತಗೋಣ ಫೈಬರ್ ಇರೋದಿಲ್ಲ ಅಲ್ಲಿ. ಇದು ತಿಳ್ಕೊ ಅರ್ಥ ಮಾಡ್ಕೋಬೇಕು ನಾವು. ಅದೇ ನಿಮಗೆ ಈ ಮಿಲೆಟ್ ತಿಂದರೆ ಅಥವಾ ಈ ವೀಟೆ ತಿನ್ನೋರಿಗೆ, ಬರೀ ವೀಟೆ, ಪ್ಯೂರ್ ವೀಟು, ಅದನ್ನು ಪೌಡ್ರ್ ಮಾಡಿ ಸ್ವಲ್ಪ ಪೌಡ್ರ್ ಮಾಡಿ ತಿಂದರೆ ಅದು ಫೈಬರ್ ಸ್ವಲ್ಪ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಪ್ರೋಸೆಸ್ ಆಗಿಬಿಡುತ್ತೆ ಅವಾಗ ಫೈಬರೆಲ್ಲ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ Okay okay okay.
ಅಕ್ಕಿನಲ್ಲಿ ಅದಕ್ಕೆ ಕಾರ್ಬೋಹೈಡ್ರೇಟು ಎಲ್ಲ ಪ್ರೋಸೆಸ್ ಮಾಡಿ ಮೇಲ್ಗಡೆ ತೆಗೆದುಬಿಡ್ತಾರೆಲ್ಲ.
ಹ್ಞೂ ಸರ್, ಬಟ್ ಈಗ ಅದು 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 ನೀವು ಒರಿಜಿನಲ್ ಅಕ್ಕಿ, ಈಗ ಒರಿಜಿನಲ್, ಈಗ ನಾನು ಅಂಗಡಿಗೆ ಹೋದರೆ ನನಗೆ ರೆಡ್ ರೈಸ್ ಸಿಗುತ್ತೆ, ಓಕೆ, ವೈಟ್ ರೈಸ್ ಸಿಗುತ್ತೆ. ರೆಡ್ಡಲ್ಲೇ ಕೆಲವೊಂದು ತುಂಬ ಡಾರ್ಕ್ ಇರುತ್ತೆ, ಬ್ರೌನ್ ಇರುತ್ತೆ, ಕೆಲವೊಂದು ರೆಡ್ಡಿಶ್ ಇರುತ್ತೆ, ಕೆಲವೊಂದು ವೈಟ್ ಇರುತ್ತೆ.
ಓಕೆ,
ಈಗ ನನಗೆ ಯಾವುದು ಅಂದರೆ ಈಗ ರೆಡ್ ಬಿಟ್ಬಿಡೋಣ ಸರ್, ರೆಡ್ಡನ್ನು ನಾವು ಅವಾಗ ಅವಾಗ ತಿಂತ, ಹಾಂ, ಈ ವೈಟಲ್ಲಿ
ಅದು ಫೈಬರ್ ತೆಗೆದಿರೋದಿಲ್ಲ ಹೆಚ್ಚಿಗೆ, ಅದು ಕಲರ್ ಹಂಗೆ ಇರುತ್ತೆ, ಫೈಬರ್ ತೆಗೆದಿರೋದಿಲ್ಲ. ವೈಟ್ ರೈಸ್ ಆದ ತಕ್ಷಣ ಏನಾಗುತ್ತೆ ಅಂದರೆ ಈ ಪಾಲಿಶ್ ಅಂತ ಮಾಡ್ತಾರೆ.
ಬಟ್ ಪಾಲಿಷ್ ಮಾಡದೇ ಇರೋದು ಸಿಗೋದೇ ಇಲ್ವಲ್ಲ ಸರ್?
ಇಲ್ಲ, ಎಲ್ಲ ಕಡೆ ಸಿಗುತ್ತೆ. ಬ್ರೌನ್ ರೈಸ್ ಇದೆ. ಆ್ಯಕ್ಚುಲಿ ನಾನು ಹಿಂದೆನೇ ಹೇಳಿದ್ದೆ, ರೈಸ್ is not white ಅಂತ.
ಬ್ರೌನ್ ರೈಸ್ ಅಂದರೆ ಹ್ಞೂ, ಅದು ನೀವು ಹೇಳಿದ್ರಿ, ಬಟ್ ನಾನು ಮತ್ತೊಂದು ಸಲ ನೋಡಿದೆ white white rice.
ನಮ್ಮ ಸ್ಟೋರಿಗೆ ಬನ್ನಿ, ಎಲ್ಲ ಸಿಗುತ್ತೆ.
Okay okay
Brown rice, black rice, red rice, ಅವ ರಾಜಮುಡಿ ಅಂತ ಇದೆ, ಅವೆಲ್ಲ ಮಿಕ್ಸ್ ಆಗಿರುತ್ತೆಲ್ಲ.
ಓಕೆ.
ಸಿ, ಅದು ನಾವು ಪ್ರೋಸೆಸ್ ಮಾಡದೇ ಇದ್ದಾಗ ಸುಮ್ಮನೆ ಅದ್ರ ಮೇಲ್ಗಡೆ ಸಿಪ್ಪೆ ತಿನ್ನೋಕ್ಕಾಗೋದಿಲ್ಲ, ಭತ್ತದ ಒಟ್ಟು ತಿನ್ನೋಕ್ಕಾಗೋದಿಲ್ಲ.
ಹೌದು ಹೌದು.
ಒಟ್ಟು ಪೂರ್ತಿ ಅದಕ್ಕೆ ಪಾಲಿಷ್ ಮಾಡಿ ನೋಡಿ. ಪಾಲಿಷ್ ಮಾಡ್ಬೇಕಾದ್ರೆ ಗ್ರೇಡಿಂಗ್ ಹಿಂಗಿದೆ. ಕೆಲವರು ತುಂಬ ವೈಟ್ ಬರಬೇಕು ಅಂತ ಜಾಸ್ತಿ ಗ್ರೇಡ್ ಮಾಡ್ತಾರೆ, ಆ ಥರ ಎಲ್ಲ ಇದೆ.
Okay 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 okay.
ಸೊ ಆ ವಿಷಯಕ್ಕೆ ಅದು ಮಾತಾಡೋಣ ಮುಂದೆ. ಈ ಪ್ರೋಬಯಾಟಿಕ್ಕು ಮತ್ತು ಪ್ರೀಬಯಾಟಿಕ್ ಸಿಸ್ಟಮನ್ನು ನಾವು ಡೆವಲಪ್ ಮಾಡಬೇಕು. ನೋಡಿ, ಇದನ್ನು ಇದ್ರ ಬಗ್ಗೆ ಒರಿಜಿನಲ್ ಫುಡ್ ಎಲ್ಲ ಆದಾಗ ಆಗುತ್ತೆ. ಪ್ರೀಬಯಾಟಿಕ್ ಬೇಕಲ್ಲ, ನಿಮಗೆ ಪ್ರೀಬಯೋಟಿಕ್ ಆದಾಗ ಎಲ್ಲ ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ. ಪ್ರೋಬಯೋಟಿಕ್ ಯಾವುದ್ರೊಳಗಿದೆ ಅಂದರೆ ತುಂಬ ಆಶ್ಚರ್ಯಕರದ ವಿಷಯ ಇದು.
ಹ್ಞೂ ಹ್ಞೂ
ಎಷ್ಟೋ ಜನ ತಿನ್ನೋದೇ ಅಲ್ಲ ಇದನ್ನು. ನಿಮಗೆ ಈರುಳ್ಳಿ ಮತ್ತು ಈ ಬೆಳ್ಳುಳ್ಳಿಯಲ್ಲಿ ಯಥೇಚ್ಛವಾದ ತರಕಾರಿನಲ್ಲಿ ಹೇಳ್ತಾ ಇರೋದು ಆ ಪ್ರೋಬಯೋಟಿಕ್ಸ್ ಇದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ವಂಡರ್ಫುಲ್ ವೆಜಿಟೇಬಲ್ಸ್.
ಓಕೆ.
ಅದನ್ನು ಏನೇನೋ ಹೇಳ್ಬಿಟ್ಟು ತಿನ್ನಬಾರ್ದು, ಅದು ಸ್ಮೆಲ್ ಆಗಿರುತ್ತೆ ಇರುತ್ತೆ ಅಂತ. ಆ ಸಿಸ್ಟಮ್ ಇರೋದೇ ಅದು. ಆ ಮೈಕ್ರೋಬ್ಸು ಆ ಸಿಸ್ಟಮ್ ಎಲ್ಲ ಅದ್ರಿಗೆ ಒಳಗಡೆ ಇರೋದ್ರಿಂದನೇ ಅದು ಆ ಥರ ಇರೋದು, ಕೆಲಸ ಮಾಡೋದು. It's a wonderful vegetables ನಾವು.
Okay okay. But ನಾವು ಯೂಶ್ವಲಿ ನಮ್ಮ ನಮ್ಮ ಈಗ ಉತ್ತರ ಕರ್ನಾಟಕ ಅಡುಗೆ, ಬಹುಶಃ ಸೌತ್ ಕರ್ನಾಟಕ ಕೂಡ ಅನಿಸುತ್ತೆ, ನಮ್ಗೆ ಈರುಳ್ಳಿ ಹಾಕದೇ ಯಾವ ಅಡುಗೆ ಕೂಡ ಆಗಲ್ಲ. ನಮ್ಮ ಹೆಣ್ಮಕ್ಳು ಕೆಲವೊಂದ್ಸಲ ಈರುಳ್ಳಿ ಹೆಚ್ಚಿ ಹೆಚ್ಚಿನ ಬೋರಾಗ್ಬಿಟ್ಟಿರುತ್ತೆ.
ಕರೆಕ್ಟ್.
ಪ್ರತಿಯೊಂದು ಮಾಡ್ಬೇಕಾದ್ರೆ ಈರುಳ್ಳಿನ ಹೆಚ್ಚಬೇಕು.
ಹಾಂ,
ಸೊ ಹಿಂಗಾಗಿ ಈರುಳ್ಳಿ ಅಂತ ನಮ್ಮ ದೇಹಕ್ಕೆ ಹೋಗುತ್ತೆ, ಬಟ್ ಯಾವ ಥರ ಹೋಗಬೇಕು?
ಅದೇ ಆದರೆ ನೋಡಿ, ಅದನ್ನು ಹಸಿ ತಿನ್ನಬೇಕು.
ಹ್ಞೂ
ನೀವು ಯಾವಾಗ ಅದನ್ನು ಎಲ್ಲ ಹಾಕಿ ಏನು ಮಾಡಿ ಮತ್ತೆ ಎಲ್ಲ ಹಾಕ್ಬಿಡಿ, ಅದೊಂಥರ ಪ್ರೋಸೆಸ್ಸೇ
ಹ್ಞೂ ಹೌದು.
ಅಲ್ಲ. ನಮ್ಮ ಒರಿಜಿನಲ್ ಹೋದಾಗ ಈರುಳ್ಳಿ, ಹಸಿ ಈರುಳ್ಳಿ ನನ್ನ ಪ್ರತಿ ಊಟದಲ್ಲೂ ನಾನು ಈರುಳ್ಳಿಯನ್ನು ತಿಂದೇ ಬೇರೆ ತಿನ್ನೋದು.
ಓಕೆ.
ಒರಿಜಿನಲ್ ಫಸ್ಟ್ ಅದನ್ನೇ ತಿನ್ನಬೇಕು,
ಹ್ಞೂ ಹ್ಞೂ ಹ್ಞೂ
ಅದು ಕ್ರಿಯೇಟ್ ಮಾಡುತ್ತೆ.
ಓಕೆ.
ಅದ್ರ ಮೇಲೆ ನೀವೆಲ್ಲ ತಿನ್ನಿ. ಹಸಿ ಯಾವುದು ಹಸಿ ತಿಂತೇವೆ ಅದು ತುಂಬ ಚೆನ್ನಾಗಿದೆ.
ಹ್ಞೂ
ಪ್ರಪಂಚದಲ್ಲಿ ಕೆಲವರೆಲ್ಲ ಈ ಬೇಯಿಸಿ ತಿಂತಾನೇ ಇಲ್ಲ, ಅದೊಂದು ಚಳುವಳಿ ಇದೆ, ರಾ ಫುಡ್ ಅಂತ.
ಅದೊಂದು ಚಳುವಳಿ ಇದೆ, ಹೌದು. ಅದೇ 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 ಅದು ಎಕ್ಸ್ಟ್ರೀಮ್ ಇದೆ, ಕೆಲವೊಂದ್ಸಲ ತುಂಬ ಎಕ್ಸ್ಟ್ರೀಮ್ ಅನ್ಸ್ಬಿಡುತ್ತೆ.
ಸ್ವಲ್ಪ ಎಕ್ಸ್ಟ್ರೀಮ್ ಇದೆ ಅದು. ಆದರೆ ನನಗೆ ಗೊತ್ತಿರೋರು 76 ವರ್ಷ ಅಂದತ್ತೆ, ಎಷ್ಟೋ ವರ್ಷ 76 ವರ್ಷ ಆಗಿದೆ ಅವರು, 40 ವರ್ಷದಿಂದ ಅವ್ರು ಬೇಯಿಸಿರೋ ತಿಂದೇ ಇಲ್ಲ.
ಹ್ಞೂ ಓಕೆ.
ಅಮೇರಿಕಾದಲ್ಲಿದ್ದಾರೆ, ಅವ್ರು ಮೀಟ್ ಮಾಡಿದೆ ಮೊನ್ನೆ ನಾನು, ಅವ್ರು ಕರ್ಕೊಂಡು ಬಂದು ಪ್ರೋಗ್ರಾಮ್ ಎಲ್ಲ ಮಾಡ್ತಾಯಿದ್ದೀವಿ.
ಹೌದಾ? ಓಕೆ ಓಕೆ.
ಅಂದರೆ ಆ ಥರದ್ದೆಲ್ಲ ಒಂದೊಂದು ಹೊಸ ಚಳುವಳಿಗಳು ಉಟ್ಕೊಂಡಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಹೇಳ್ತಾ ಇರೋದು ಈ ಥರ ಆಹಾರ ಪದ್ಧತಿ ಬದಲಾವಣೆ ಆಗಬೇಕು, ಈ ನಮ್ಮ ಗಟ್ಟನ್ನು ಚೆನ್ನಾಗಿರಬೇಕು ಅಂದರೆ.
ಹ್ಞೂ
ಎರಡನೇದು ಸರ್, ಭಾಳ ಮುಖ್ಯವಾಗಿ ನಾವು ಮಾಡ್ತಾ ಇರೋ ತಪ್ಪು ಅಂದರೆ ನೀರು ಕುಡಿಯೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀರು ನಮಗೆ 3-4 ಲೀಟ್ರ್ ಕುಡಿಬೇಕು. ನೀರು ಹೋಗಿಲ್ಲ ಅಂದರೆ ಈ ಗಟ್ ಸಿಸ್ಟಮ್ಗೆ ಥ್ರೈವ್ ಆಗೋದಿಲ್ಲ, ಸಿಸ್ಟಮ್ಮೇ ವರ್ಕ್ ಮಾಡೋದಿಲ್ಲ. ನಿಮಗೆ ಕಾನ್ಸ್ಟಿಪೇಷನ್ ಆಗ್ತಾ ಇರೋದು ಇವತ್ತೆಲ್ಲ ಮಲಬದ್ಧತೆ ಆಗ್ತಾ ಇರೋದೆಲ್ಲ, ಅದಕ್ಕೆ ಮುಖ್ಯವಾದ ಕಾರಣ ಅಂದರೆ ಈ ನೀರು ಕುಡಿದೇ ಇರೋದು ಒಂದು ಕಾರಣ,
ಓಕೆ
ಇದೊಂದು ಮುಖ್ಯವಾದ ಕಾರಣ. ಆಮೇಲೆ ಮೂರನೇದು ಫಿಸಿಕಲ್ ಎಕ್ಸರ್ಷನ್ ಮಾಡಬೇಕು.
okay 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 ಓಕೆ.
ಅದು ಸಿಸ್ಟಮ್ ನೇರವಾಗಿ ಕನೆಕ್ಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ನಾವು ವಿಶ್ರಾಂತಿ ಮಾಡ್ಕೊಂಡು ಆರಾಮಾಗಿ ಇದ್ಬಿಟ್ರೆ ಈ ಬಾಡಿಗೂ ಒಂದು ಆರ್ಗ್ಯಾನಿಸಮ್ಸ್ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಈ ನಮಗೆ ಅದಕ್ಕೇನಂತೀವಿ ಹೇಳ್ತಾ ಇದ್ರೆ, ಈ ಜೀರ್ಣ ವ್ಯವಸ್ಥೆಯನ್ನು ಮಾಡೋವಂಥ ಒಂದು ಶಕ್ತಿ ಇದೆ ನಮ್ಮಲ್ಲಿ. ಆ ಶಕ್ತಿ ವೃದ್ಧಿ ಆಗಬೇಕಾದ್ರೆ ನಮ್ಮ ಬಾಡಿಗೂ ಎಕ್ಸಸೈಸ್ ಮಾಡಬೇಕು.
ಓಕೆ.
ನಮ್ಮ ಹೃದಯ ಗಟ್ಟಿ ಇರಬೇಕಾದ್ರೂ ಹೃದಯಕ್ಕೆ ಎಷ್ಟು ಎಕ್ಸಸೈಸ್ ಮಾಡ್ತೀವಿ ಅಷ್ಟು ಗಟ್ಟಿ ಆಗುತ್ತೆ. It's a very peculiar organ for example. ಅದು ಸಿಸ್ಟಮ್ ಎಲ್ಲ ಅದು ಎಲ್ಲ ಕ್ರಿಯೇಟ್ ಮಾಡುತ್ತಲ್ಲ, ಎಂಟೈರ್ ಸಿಸ್ಟಮ್ ಕಂಟ್ರೋಲ್ ಮಾಡುತ್ತೆ. So physical exercise is important for this gut health.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟು ಭಾಳ ಮುಖ್ಯವಾಗಿ ಸೈಂಟಿಸ್ಟ್ ಹೇಳಿರೋದೆಲ್ಲ ಎಲ್ಲ ಗೂಗಲ್ ಮಾಡಿರೋದೆಲ್ಲ ಸಿಗುತ್ತೆ. ನಾವು ಸ್ವಲ್ಪ ಹೆಚ್ಚು ಹೆಚ್ಚು ಮೀಟ್ ಮಾಡಿ ಎಲ್ಲ ಮಾಡಿ ತಿಳ್ಕೊಂಡು ಒಂದು ಅರ್ಥ ಮಾಡ್ಕೊಂಡಿದ್ದು ಅಷ್ಟೇ. ನಿದ್ರೆ ಮಾಡುವಂಥದ್ದು, ಅಸೆ ರೆಸ್ಟ್ ಕೊಡಬೇಕು ಬಾಡಿಗೆ. ಆ ಕೊಟ್ಟಿಲ್ಲ ಅಂದರೆ ಈ ವ್ಯವಸ್ಥೆ ಸರ್ ಎಲ್ಲ ಒಂದು ಸಿಸ್ಟಮ್ನಲ್ಲಿ ನಡೆಯುತ್ತಿದ್ದು. ನಮ್ಮ ದೇಹ ನಡೀತಾ ಇರೋದೇ ಒಂದು ಸಿಸ್ಟಮ್ ಇದೆ. ನಾವೇನು ಮಾಡ್ತಾ ಇದ್ದೀವಿ? ನಾನು ಇದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, we are deviating the system.
Okay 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 ಹ್ಞೂ
ನಾವು ಏನೇನು ನೇಚರ್ ಇದೆ ಆ ನೇಚರ್ ವಿರುದ್ಧನೇ ಮಾಡ್ತಾ ಇದ್ದೀವಿ ಹ್ಯೂಮನ್ ಬೀಯಿಂಗ್ಸ್.
ಹ್ಞೂ ಹ್ಞೂ
ಬೇರೆ ಯಾವ ಪ್ಲ್ಯಾಂಟು, ಅನಿಮಲ್ಲು, ಆಮೇಲೆ ಈ ಎಲ್ಲ ಎಕೋಸಿಸ್ಟಮ್ ಇದೆಲ್ಲ ಯಾರೂ ಅದ್ರ ವಿರುದ್ಧ ಮಾಡ್ತಾ ಇಲ್ಲ.
Correct
Humans, we are working against nature.
Correct.
ಆ ನಮ್ಮ ಬಾಡಿ ವಿರುದ್ಧನೇ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹೌದು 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 ಹೌದು.
ಈ ಸತ್ಯ ಅರ್ಥ ಮಾಡ್ಕೊಳ್ಳೇಬೇಕು.
ಕರೆಕ್ಟ್. ಈಗ ನೋಡಿ, ಎಲ್ಲ ಪ್ರಾಣಿಗಳಿಗೂ ತಮ್ಮ ಆಹಾರ ಏನು ಅನ್ನೋದು ತುಂಬ ಸ್ಪೆಸಿಫಿಕ್ ಆಗಿ ಗೊತ್ತಿದೆ. ಮನುಷ್ಯನಿಗೆ ಮಾತ್ರ ಗೊತ್ತಿಲ್ಲ. ಮನುಷ್ಯ ಎಲ್ಲ ತಿಂತಾನೆ. ಈಗ ಒಂದು ನಾಯಿಗೆ ಒಂದು ಬಿಸ್ಕಿಟ್ ಹಾಕಿದರೆ, ಮೊನ್ನೆ ನನ್ನ ವೈಫ್ ಹೇಳ್ತಾ ಇದ್ಲು, ಬಿಸ್ಕಿಟ್ ಪಾರ್ಲೇಜಿ ಬಿಸ್ಕಿಟ್ ತೊಗೊಂಡು ಹಾಕಿದ್ರೆ ಅದು ಮೂಸ್ ನೋಡಿ ಹೋಗ್ಬಿಡ್ತಂತೆ.
ಎಲ್ಲನೂ ಅದಕ್ಕೆ ಬುದ್ಧಿ ಇದೆ. ತುಂಬ ಚೆನ್ನಾಗಿ ಹೇಳಿದ್ರಿ ಇದು.
ನಾನಂದೆ ಅದಕ್ಕೆ Correct.
See, they are sensible.
ಹಾಂ,
ಹೌದು, ಅವು ಏನು ಬೇಕು ಅದೇ ತಿನ್ನೋದು.
ಅದೇ.
ಏನು ಅಮೃತ ಕೊಟ್ಟರು ತಿನ್ನೋದಿಲ್ಲ.
ಹಾಂ, ಮನುಷ್ಯ ಮಾತ್ರ ಎಲ್ಲವನ್ನೂ ತಿನ್ನಕ್ಕೆ ಹೋಗಿ ಕೊನೆಗೆ ತನ್ಗೆ ಏನು ಬೇಕು, ನಿಜವಾಗ್ಲೂ ಏನು ಬೇಕು ಅನ್ನೋದೇ ಮರ್ತ್ಬಿಟ್ಟಿದ್ದಾನೆ.
ಎಲ್ಲ ಕಳೆದುಕೊಂಡಿದ್ದಾನೆ.
Correct.
This is tragedy,
ಹ್ಞೂ ಹ್ಞೂ
this is tragedy, ನಿಜವಾಗ್ಲೂ ಟ್ರಾಜಿಡಿ. ಯಾಕಂದರೆ ಇವತ್ತು ಎಂಟೈರ್ ಪ್ರಪಂಚದಲ್ಲಿ ತುಂಬ ದೊಡ್ಡ ದುರಂತಗಳಾಗ್ತಿದ್ದಾವೆ ಆರೋಗ್ಯದ ಬಗ್ಗೆ.
ಹ್ಞೂ
ಎಂತೆಂಥ ಕಾಯಿಲೆಗಳಂದರೆ ಕೇಳದಿರುವಂಥ ಕಾಯಿಲೆಗಳು. ಈ ಕರೋನಾ ಅಲ್ಲ, ಕರೋನಾ ಬಂದು ಹೋಯ್ತು. ಇನ್ನು ನಮ್ಮ ಎಕೋಸಿಸ್ಟಮ್ನಲ್ಲಿ ಆಟೋ ಇಮ್ಯೂನ್ ಡಿಸೀಸ್ ಅಂತ ಇದೆ.
ಹ್ಞೂ ಹ್ಞೂ
ಅಲ್ಲಿ ಬೇರೆ ಬೇರೆ ಹೊಸ ಹೊಸ ಕಾಯಿಲೆಗಳು ಬರ್ತವೆ. ಪಾರ್ಕಿನ್ಸನ್ ಅಂತ ಇದೆ, ಅಲ್ಝೈಮರ್, ತುಂಬ ಕಾಯಿಲೆಗಳಿದ್ದಾವೆ. ಎಲ್ಲ ಡಿಜನ್ರೇಟ್ ಆಗ್ತಾ ಇರುತ್ತೆ ಬಾಡಿನೇ. ಪಾಪ ತುಂಬ ಸಫರ್ ಮಾಡಿ ಇವತ್ತು ಬೇರೆ ಒಬ್ಬರು ನನ್ನ ಫ್ರೆಂಡ್ ಒಬ್ರು ಮೀಟ್ ಮಾಡಿ, ನನ್ನ ವಯಸ್ಸಿನವರೇ, ಪಾಪ ನಡೆಯೋಕ್ಕೆ ಆಗ್ತಿರ್ಲಿಲ್ಲ ಅವ್ರಿಗೆ.
ಓಕೆ ಓಕೆ.
ಬೆಳಗ್ಗೆ ನಾನು ಮೀಟ್ ಮಾಡಿದ್ದೆ ಇವತ್ತು. ಯಾಕಾಗಿದೆ ಅಂದರೆ ಅವರ ಫುಡ್ ಸಿಸ್ಟಮು, ಅವರು ಅರ್ಥ ಮಾಡ್ಕೊಂಡಿರುವಂಥ ಒಂದು ಜೀವನ ಶೈಲಿ ಇದೆಯಲ್ಲ, ಅದೆಲ್ಲ ರಾಂಗ್ ಸ್ಟೆಪ್ಸು.
ಹ್ಞೂ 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 ಹ್ಞೂ
ಅದು ಮೆಜಾರಿಟಿ ನಾವು they are in wrong steps.
ಹ್ಞೂ ಹ್ಞೂ
ನಾನು ಘಂಟಾಘೋಷವಾಗಿ ಹೇಳಬಲ್ಲೆ. ಇದನ್ನು ನಾವು ಹೇಳ್ದಾಗಲೇ ನಾವು ಅರ್ಥ ಮಾಡಿಕೊಂಡ್ರೆ ಬದಲಾವಣೆಗಳಾಗ್ತವೆ.
Correct.
You have to change our living style, our food system ಆಗಲೇ ಬೇಕದು. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಈಗ ಗಟ್ ಬಗ್ಗೆ ನೀವು ಎರಡು ಪಾಯಿಂಟ್ಗಳನ್ನ ತುಂಬ ಚೆನ್ನಾಗಿ ಹೇಳಿದ್ರಿ. ಒಂದು ಏನನ್ನು ತಿನ್ನಬಾರ್ದು, ಇನ್ನೊಂದು ಏನನ್ನು ತಿನ್ನಬೇಕು ಅನ್ನೋ ಮಾತನ್ನು ಹೇಳಿದ್ರಿ. ಸರ್, ಇನ್ನೊಂದು ಪ್ರಶ್ನೆ ಬರೋದು ಏನಂದರೆ, ಗಟ್ಟಿಗೆ ಆಲ್ರೆಡಿ ಹಾಳಾಗಿದೆ ಅಥವಾ ಹಾಳಾಗೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅನ್ನೋದಕ್ಕೆ ಏನಾದರೂ ಲಕ್ಷಣ ಇದೆಯಾ? ಸೊ ನಿಮ್ಮ ಗಟ್ಟು ಸರಿ ಇಲ್ಲ ನೋಡಿ, ನೀವು ಸ್ವಲ್ಪ.
ಕರೆಕ್ಟು, ತುಂಬ ಚೆನ್ನಾಗಿ ಲಕ್ಷಣಗಳು ಕೊಟ್ಟು ತೋರಿಸುತ್ತೆ.
ಹೌದಾ?
ಫಸ್ಟ್ ನಿಮಗೆ ಈ ಮಲಬದ್ಧತೆ ಅಂತಾರಲ್ಲ, ಅದು ಬಿಗಿನಿಂಗು.
ಓಕೆ ಓಕೆ.
ನನಗೆ ಮೋಷನ್ನೇ ಆಗೋದಿಲ್ಲ ಅಂತ. ಆ್ಯಕ್ಚುಲಿ 2 ಸರಿ 3 ಸರಿ ಮೋಷನ್ ಆಗಬೇಕು. ಅದೇ ಡಾಕ್ಟರ್ಗಳನ್ನ ಕೇಳಿ ಗಟ್ಟಿ ನನಗಂತೂ 2-3 ಸರಿ ಆಗುತ್ತೆ.
ಹೌದು.
ನಾನು ಹೇಳ್ತೀನಿ ಓಪನ್ ಆಗಿ.
ಹ್ಞೂ
ಚೆನ್ನಾಗಿ ಕ್ಲೀನ್ ಆಗಬೇಕು ಸಿಸ್ಟಮು, ಹೊರಗಡೆ ಹೋಗ್ಬೇಕದು.
ಹ್ಞೂ.
ಅದು ಹೋಗಿಲ್ಲ ಅಂದರೆ ನಿಮ್ಗೆ ಗಟ್ ಪ್ರಾಬ್ಲಮ್ ಅಲ್ಲೇ ಶುರು ಆಗಿದೆ ಅಂತ.
Okay okay.
ಎರಡನೇದು ಬ್ಲೋಟಿಂಗ್ ಅಂತ ಆಗುತ್ತೆ, ಹೊಟ್ಟೆ ಉಬ್ರಿಸ್ಕೊಂಡ್ಬಿಡ್ತು ಅಂತ.
ಹ್ಞೂ ಹ್ಞೂ ಹ್ಞೂ. ಕರೆಕ್ಟ್. ಹ್ಞೂ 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 ಹ್ಞೂ.
ಆಮೇಲೆ Gas ಬರ್ತಾ ಇರುತ್ತೆ ತುಂಬ. ಇದು ನೋಡಿ ಎಲ್ಲ ಬರ್ದಿದ್ದಾರೆ ಅದೆಲ್ಲ, ಇದೆಲ್ಲ ಸೈನ್ಸ್ ಆಫ್ ಅನ್ಹೆಲ್ದಿ ಗಟ್.
ಓಕೆ. ಹ್ಞೂ.
ಅವನು ಜೀರ್ಣ ಆಗೋದಿಲ್ಲ, ಜೀರ್ಣ ಹಸಿವಾದರೆ ಗಟ್ ಚೆನ್ನಾಗಿದೆ.
ಕರೆಕ್ಟ್.
ಹಸಿವಾಗಬೇಕು, ನಾವು ಹಸಿವಾದ ತಿನ್ನಬೇಕು. ಅದು ಎಂಥ ಮಜಾ ಸರ್ ಅದು.
ಹೌದು
ಅದನ್ನೆಲ್ಲ ಕಳ್ಕೊಂಬಿಟ್ಟಿದ್ದೀವಿ ಅನ್ಸುತ್ತೆ ನಮಗೆ. ಯಾವಾಗಲೂ ಏನೋ ತಿಂತಾ ಇರೋದು, ಹಸಿವೇ ಆಗೋದಿಲ್ಲ.
ಹೌದು, ಹಸುವಾಕಿನ ಮುಂಚೆನೇ ತಿನ್ನೋದು.
ಹಾಂ, ಹಸಿವಾಗೋದಿಲ್ಲ, ಹೋಯ್ತು ಸಿಸ್ಟಮ್ ಅದು. ನನಗೆ ಹಸಿವಾದರೆ ತುಂಬ ಖುಷಿ ಆಗುತ್ತೆ, ಚೆನ್ನಾಗಿ ತಿನ್ನೋದು, ಅದು ಎಂಜಾಯ್ಮೆಂಟ್ ಅದು.
ಹ್ಞೂ. ಕರೆಕ್ಟ್. ಹೌದು ಹೌದು, ಅಫ್ಕೋರ್ಸ್.
ಹಾಂ, ಅದು ಕಳ್ಕೊಂಡಿದ್ದೀವಿ ನಾವು ಅದನ್ನು. ನನಗನ್ಸುತ್ತೆ ಎಲ್ಲೋ 3 ಗಂಟೆ 4 ಗಂಟೆ ಊಟ ಮಾಡೋಣ ಅಂತ. ಆ ಥರ ಆಗಬಾರ್ದು. ಯಾವಾಗ ಏನೇನು ತಿನ್ನಬೇಕು, ಹಸಿವಾದಾಗ ತಿನ್ನಲೇಬೇಕು. ಸೊ ಆಮೇಲೆ ನಿಮಗೆ ಸ್ಟ್ರೆಸ್ಸು ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ.
ಎಲ್ಲ ಸ್ಟ್ರೆಸ್ಸು ತುಂಬ, ನನಗೆ ಯಾವುದು ಸಮಾಧಾನ ಇಲ್ಲ, ಶಾಂತಿ ಇಲ್ಲ ಅಂದರೆ ಅದು ಗಟ್ಟೆ ಕಾರಣ ಅದಕ್ಕೆ.
ಓಕೆ.
ಅದೆಲ್ಲ ಎಲ್ಲ ರಿಸರ್ಚ್ ಆಗಿದೆ ಇದ್ರ ಬಗ್ಗೆ. So all these are interconnected, holistic.
ಹ್ಞೂ ಹ್ಞೂ ಹ್ಞೂ
Gut ಚೆನ್ನಾಗಿರೋ ಎಲ್ಲ ಚೆನ್ನಾಗಿ, ಆಮೇಲೆ ಎಲ್ಲ ಕಾಯಿಲೆಗಳು ಬರ್ತವೆ, ಡಯಾಬಿಟಿಸು, ಈ ಕ್ಯಾನ್ಸರ್ ಅಲ್ಲಿಂದಲೇ ಶುರು ಆಗೋದು.
ಹ್ಞೂ ಹ್ಞೂ.
ಫುಡ್ is medicine ಅಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ ಅದನ್ನು. ನಾನು ಇನ್ನೊಂದು ಅದಕ್ಕೆ ಸೇರಿಸಿದಿರಿ, ಫುಡ್ is god ಅಂತ. ಅಲ್ಲಿ ಬೇರೆಯವರು ಹೇಳಿದ್ದಾರೆ, ನನಗೆ ಅರ್ಥ ಆಗ್ತಾ ಇರೋದು ಅದೊಂದು ದೈವಿಕ ಶಕ್ತಿ.
ಎಸ್ ಎಸ್. ಹ್ಞೂ.
ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಬೇಕು, ಸರಿಯಾಗಿ ಯೋಚನೆ ಮಾಡಬೇಕು. ಪ್ರತಿಯೊಂದು ಅಗಳೂ ಸಹ ಬೆಲೆ ಇದೆ.
Okay okay, nice sir. ನಿಮ್ಮ ಗ್ರೀನ್ ಪಾತ್ ರೆಸ್ಟೋರೆಂಟಲ್ಲಿ ಗಟ್ ಫ್ರೆಂಡ್ಲಿ ಆಹಾರಗಳೆಲ್ಲ ಸಿಗ್ತಾವ?
ಪೂರ್ತಿ ಅದೇ ಮಾಡೋದು ನಾವು,
ಓಕೆ.
ಪೂರ್ತಿ ಅದೇ ಮಾಡ್ತೀವಿ. ಕೆಲವೆಲ್ಲ ಈ ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಅವ್ರಿಗೆ ಐಸ್‌ಕ್ರೀಂ ಬೇಕು. ಐಸ್‌ಕ್ರೀಮು ನಾವು ನೋಡಿ, ನಾನು ಐಸ್‌ಕ್ರೀಂ ಮಾಡೋದು ನಮ್ಮ ಮಿಷಿನ್ ಇದೆ ಅಲ್ಲಿ. ನಮ್ಮದು ನಿಜವಾದ ಆಹಾರ ಹಾಕ್ತೀವಿ, ನಿಜವಾದ ಹಣ್ಣು ಹಾಕ್ತೀವಿ, ನಿಜವಾದ ಹಾಲು ಹಾಕ್ತೀವಿ. ಇವತ್ತು ಐಸ್‌ಕ್ರೀಂ ಮಾರ್ಕೆಟಲ್ಲಿ ಸಿಗ್ತಾ ಇರೋದೆಲ್ಲ fake ice cream, it's not ice cream. ಅದಕ್ಕೆ ಡೆಸರ್ಟ್ ಅಂತ ಹೇಳಬೇಕು ಅಂತ ಹೇಳ್ತಾರೆ ಕಾನೂನು ಪ್ರಕಾರನೂ.
ಹೌದಾ? ಓಕೆ.
<laughs>
ಐಸ್‌ಕ್ರೀಂ ಮತ್ತು ಡೆಸರ್ಟ್ ಮಧ್ಯೆ ವ್ಯತ್ಯಾಸ ಏನು ಸರ್?
ಅಲ್ಲ, ಐಸ್‌ಕ್ರೀಂ ಅಂದರೆ ನೀವು ನಿಜವಾದ ಐಸ್‌ಕ್ರೀಂ ಮಾಡಬೇಕಾದ್ರೆ ನಿಜವಾದ ಹಾಲು ಹಾಕಬೇಕು, ನಿಜವಾದ ಸಕ್ಕರೆ ಸಿಹಿ ಅಥವಾ ಸಿಹಿ ಹಾಕೋದು ಬೇಡ, ನಿಜವಾದ ಹಣ್ಣು ಹಾಕಿರಬೇಕು.
ಹ್ಞೂ
ಅದು ಯಾವ ರೀತಿಯ ಕಲ್ಲರ್ಗಳು ಅದು ಇದೆಲ್ಲ ಹಾಕ್ಬಾರ್ದು. ಸುಮ್ಮನೆ ಇದು ಪ್ರೋಸೆಸ್ ಡೆಸರ್ಟ್ ಅಂದರೆ ಅದಕ್ಕೆ ಎಲ್ಲ ಏನು ಬೇಕಾದ್ರೂ ಹಾಕಿರ್ತಾರೆ. ಎಲ್ಲ everything is artificial, including sweetener.
ಹ್ಞೂ. ಸ್ವೀಟ್ನರ್ ಕೂಡ.
Sweetener most ಇವತ್ತು food industry artificial sweetener use ಮಾಡ್ತಾಯಿದ್ದಾರೆ.
ಹ್ಞೂ
That is the most dangerous thing.
ಯಾಕೆ ಸರ್ ಆರ್ಟಿಫಿಷಿಯಲ್ ಸ್ವೀಟ್ನರ್ ಯೂಸ್ ಮಾಡ್ತಾರೆ?
ಈಸಿ ಸರ್, ನಿಮಗೆ ಈಸಿಯಾಗಿ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ ಒಂದು ಅಂಶ ಇದೆಯಲ್ಲ, 250 ಟೈಮು ಸಕ್ಕರೆಗಿಂತ ಸ್ಟ್ರಾಂಗ್ ಆಗಿರೋದು.
ಓಕೆ.
ನೀವು ಸಕ್ಕರೆ ಒಂದು ಸ್ಪೂನ್ ಹಾಕಿದರೆ ಅದೆಷ್ಟೋ ಒಂದು ಅಷ್ಟು ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ
250 times sweeter than the natural sugar.
ಹ್ಞೂ
Natural ಶುಗರೇ ಡೇಂಜರಸ್ಸು, ಅದನ್ನೇ ಯೂಸ್ ಮಾಡಬಾರ್ದು ನಾವು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಕಾರಣಗಳು 108 ಇದೆ. ಆದರೆ ಆರ್ಟಿಫಿಷಿಯಲ್ ಸ್ವೀಟ್ನರ್ ಇವತ್ತು, ಆರ್ಟಿಫಿಷಿಯಲ್ ಫ್ಲೇವರ್, ನಿಮಗೆ ವನಿಲಾ ಅಂದರೆ ವನಿಲಾ ಎಲ್ಲಿರುತ್ತಲ್ಲಿ? ವನಿಲಾ ಇಲ್ಲ ಅಲ್ಲಿ. ವನಿಲಾದ ಈ ಕೆಮಿಕಲಿಂದ ಮಾಡ್ತಾರೆ ವನಿಲಾ ಫ್ಲೇವರನ್ನು, ಪೆಟ್ರೋಲಿಯಂ ಬೇಸ್ಡ್ ಆ ಫ್ಲೇವರ್ಸನ್ನು ಹಾಕ್ತಾರೆ.
ಓಕೆ. ಹ್ಞೂ. ಸರ್, ಈಗ ಇದೆಲ್ಲ ಇದ್ರ ಬಗ್ಗೆ ಚರ್ಚೆ ಆಗ್ತದೆ. ಮೊನ್ನೆ ಕೂಡ ನಾನು ನೋಡಿದೆ, ಯಾವುದೋ ಚಾಕ್ಲೇಟ್ ತಿಂದೊಂದು ಮಗುಗೆ ಏನೋ ಆಯಿತು.
ಚಾಕ್ಲೇಟ್ ಅಲ್ಲ ಇದು, ಏನು ಕೇಕು, ಆರ್ಟಿಫಿಷಿಯಲ್ ಸ್ವೀಟ್ನರ್ ತಿಂದ ಸತ್ತಿದ್ದು.
ಕೇಕು. ಹೌದು, ಒಂದು ಮಗು ಸತ್ತದ ಬಗ್ಗೆ.
ಅದು ತುಂಬ ಜಾಸ್ತಿ ಹಾಕ್ಬಿಟ್ರೆ ಅದು ಪಾಯ್ಸನ್ ಆಗಿಬಿಡುತ್ತೆ.
ಅದೇ ಸರ್, ಈಗ ಇದೆಲ್ಲ ಈ ಥರದ್ದೆಲ್ಲ ನಿಮ್ಮ ಹೆಲ್ತ್ ಕಾನ್ಷಿಯಸ್ಸು ಮತ್ತು ಹೆಲ್ತ್ ಇಂಡಸ್ಟ್ರಿ ಕೆಲಸ ಮಾಡ್ತಿರುವಂಥವ್ರು ಗೊತ್ತಿದ್ರೂ ಕೂಡ ಇದ್ರ ವಿರುದ್ಧ ಒಂದು ಸರ್ಕಾರಗಳು ಏನು ಕ್ರಮ ಕೈಗೊಳ್ಳದಿರುವಂಥದ್ದು ಅಥವಾ ಕಾನೂನುಗಳಾಗದೇ ಇರುವಂಥದ್ದು?
ಸರ್, ಅದು ತುಂಬ ಒಳ್ಳೆ ಪ್ರಶ್ನೆ ಇದು.
ಹ್ಞೂ ಹ್ಞೂ.
ಇದ್ರ ಬಗ್ಗೆ ಮಾತಾಡಿದಾಗ ರಾಜಕೀಯ ಬರುತ್ತೆ, ಕರಪ್ಷನ್ ಬರುತ್ತೆ.
ಓಕೆ. ಓಕೆ.
ಆಮೇಲೆ ಎಂಟೈರ್ ಈ ಫುಡ್ ಇಂಡಸ್ಟ್ರಿನ ಪ್ರಪಂಚದಲ್ಲಿ 3-4 ಕಂಪ್ನಿಗಳು ಕಂಟ್ರೋಲ್ ಮಾಡ್ತಿದೆ.
ಹ್ಞೂ ಹ್ಞೂ ಹ್ಞೂ.
Not in India, in the world. ಇದೆಲ್ಲ ದೊಡ್ಡ ಗೇಮ್ ಪ್ಲ್ಯಾನ್
ಓಕೆ ಓಕೆ.
ಎಲ್ಲನೂ. ಈಗ ನಮ್ಮ ಫುಡ್ಡು ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅಂತ ಅಂದರೆ ಕ್ಯಾಪಿಟಲಿಸಮ್, ಅಂದರೆ ಯಾರೋ ದುಡ್ಡಿರೋನು ಒಬ್ಬ ದೊಡ್ಡ ಕಂಪ್ನಿಗಳು ಅವು ರೂಲ್ ಮಾಡ್ತಾ ಇದ್ದಾವೆ.
ಹ್ಞೂ. ಓಕೆ. ಹ್ಞೂ. ಓಕೆ.
ಅವ್ರಿಗೆಲ್ಲ ನೆಕ್ಸಸ್ ಇದೆ. ನಮ್ಮ ದೇಶದಲ್ಲಿ ಎಲ್ಲ ಇದು ಎಲ್ಲ ಕಡೆ ನೆಕ್ಸಸ್ ಬಿಟ್ವೀನ್ the ಯಾರು ಪಾಲಿಸಿ ಮಾಡ್ತಾರೆ, ಯಾರು ರೂಲ್ ಮಾಡ್ತಾ ಇರ್ತಾರೆ, ಯಾರು ದೊಡ್ಡ ಬಂಡವಾಳಶಾಹಿಗಳು ದುಡ್ಡು ಹಾಕ್ತಾರೆ, ಆ ನೆಕ್ಸಸ್ಸಿಂದ ಇದೆಲ್ಲ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ. ಓಹೋ ಹೋ, ಇದು ನಮ್ಮ ಕೈ ಮೀರಿದ್ದು.
ಕೈ ಮೀರಿದಾದರೆ ನಾವು ಬದಲಾವಣೆ ಮಾಡೋ ಚಳುವಳಿಗಳಾಗಬೇಕು,
ಮಾಡಬೇಕು. ಅಂದರೆ ಕೈ ಮೀರಿದ್ದು ಅಂತ ಯಾಕಂದೆ ಅಂತಂದ್ರೆ, ನಾನು ಈಗ ಸರ್ಕಾರವನ್ನು ನಾವು ಆಯ್ಕೆ ಮಾಡ್ತೀವಿ, ಇವತ್ತು ಓಟ್ ಹಾಕಿ ಬಂದೆ.
ಹ್ಞೂ
ಬಟ್ ಒಂದ್ಸಲ ಓಟ್ ಹಾಕಿ ನಾವು ಗೌರ್ಮೆಂಟ್ ಹೋಗಿ ಅವ್ರು ಫಾರ್ಮ್ ಮಾಡಿದ ಮೇಲೆ ಅವ್ರನ್ನ ಯಾರು ಹೋಗಿ ಭೇಟಿ ಮಾಡ್ತಾರೆ?
ಹ್ಞೂ
ಪಾಲಿಸಿಗಳಲ್ಲಿ ನಾವು ಅನ್ಕೋತೀವಿ ನಮ್ಮ ಹಿತಕ್ಕೋಸ್ಕರ ಪಾಲಿಸಿ ಮಾಡಿದ್ದಾರೆ ಅಂತ ಹೇಳಿ, ಬಟ್ ಯಾರೊಬ್ರು ಇನ್ಫ್ಲೂಯೆನ್ಸ್ ಮಾಡಿ ಆಮೇಲೆ ಅದು ಪಾಲಿಸಿ ಚೇಂಜ್ ಆಗಿರುತ್ತೆ.
ಹೌದು, ಪಾಲಿಸಿ ಮ್ಯಾಟ್ರ್ ಮಾಡೋದೇನೆ ಬೇರೆ ಬೇರೆ ಉದ್ದೇಶಗಳಿರ್ತವೆ.
ಹ್ಞೂ.
ಎಲ್ಲ ಒಂದಷ್ಟು ಎಕೋ ಪೀಪಲ್ ಫ್ರೆಂಡ್ಲಿ ಇರ್ಬೋದು, ಗೊತ್ತಿಲ್ಲ. ಆದರೆ ಹೆಚ್ಚು ಪಾಲಿಸಿಗಳಾಗ್ತಾ ಇರೋದು ಎಲ್ಲ ಸರ್ಕಾರ, ಯಾವ ಪಾರ್ಟಿಗಳ ಬಗ್ಗೆ ನಾನೇನು ಮಾತಾಡೋದಿಲ್ಲ.
ಗೊತ್ತಾಯ್ತು. ಹ್ಞೂ.
They are all policy friendly, industry policy friendly ಇರಬೇಕು. ಬಟ್ ಇಂಡಸ್ಟ್ರಿಗಳು ಏನು ಮಾಡ್ತವೆ ಅನ್ನೋ ಪ್ರಶ್ನೆ ಬರಬೇಕಲ್ಲ.
ಕರೆಕ್ಟ್.
ಏನು ಕೊಡ್ತಿದ್ದೀರಾ ನೀವು ಜನಗಳಿಗೆ?
ಹೌದು. ಹ್ಞೂ
ಅದು ಆ ಪ್ರಶ್ನೆ ಬರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ಇದನ್ನು ಇವಾಗ ಬ್ಯಾನ್ ಮಾಡಿದ್ದಾರೆ, ಅದು ಎಲ್ಲಿ ಬ್ಯಾನ್ ಮಾಡಿಲ್ಲ ಇದನ್ನು, ಇದು ಬೋರ್ನ್ವಿಟಾನ ನೋಡಿ ಎಷ್ಟು ದೊಡ್ಡ
ಹ್ಞೂ ಹ್ಞೂ ಹೆಲ್ತ್ ಡ್ರಿಂಕ್ ಅನ್ಬೇಡಿ ಅಂತ ಹೇಳಿದ್ದಾರೆ ಅಷ್ಟು.
ಅನ್ಬೇಡಿ ಅಂತ ಹೇಳಿದ್ರು. ಆದರೆ ಆ್ಯಕ್ಚುಲಿ ತುಂಬ ದೊಡ್ಡ ಕೆಲವರು ಬರೆದಿದ್ದಾರೆ, ಎಲ್ಲ ಮಾಡಿದ್ದಾರೆ, ಬೋರ್ನವಿಟಾ ಕಾರ್ಸಿನೋಜೆನಿಕ್ ಅಂತ ಅದೆಲ್ಲ ಬಂದಿದೆ.
ಹಾಂ,
ಆಮೇಲೆ ಇನ್ನೊಂದು ಇತ್ತೀಚೆಗೆ ಬಂದಿದೆ, ಬೋರ್ನವಿಟಾ ಮತ್ತು ಈ ಹಾರ್ಲಿಕ್ಸ್ ಇವನ್ನೆಲ್ಲ ಹಾರ್ಲಿಕ್ಸು ನೋಟಿಸ್ ಕೊಟ್ಟಿದ್ದಾರೆ ಗೌರ್ಮೆಂಟ್. ಇಷ್ಟು ದಿನ ಸುಮ್ಮನೆ ಇದ್ದರು.
ಹೌದು.
ಆಮೇಲೆ ಏನು ಕೊಟ್ಟಿದ್ದಾರೆ ಅಂತಂದರೆ, ನೀವು ಅದೆಲ್ಲ ಕೊಡಿ, ಏನನ್ನು ಯೂಸ್ ಮಾಡ್ತೀರಾ ಅಂತ. ನಮ್ಮ ಏಷ್ಯಾ ಮತ್ತು ಆಫ್ರಿಕಾ ಖಂಡಕ್ಕೆ ಬೇರೆ ರೀತಿಯ ಈ ಹಾರ್ಲಿಕ್ಸು ಮತ್ತು ಬೋರ್ನವಿಟಾ ಮಾಡ್ತಿದ್ದಾರೆ ಅಂತ ಈ ಕಂಪ್ನಿಗಳು.
ಹ್ಞೂ ಹ್ಞೂ
ನಾನು ಯುರೋಪ್ನಲ್ಲಿ ತುಂಬ ಪ್ರವಾಸ ಮಾಡಿದ್ದೇನೆ, ಅಲ್ಲಿ ಆ್ಯಕ್ಟಿವಿಸಮ್ನಲ್ಲಿ ಭಾಗವಹಿಸಿದ್ದೇನೆ. ಅಲ್ಲೆಲ್ಲ ದೊಡ್ಡ ದೊಡ್ಡ ಎಕ್ಸಿಬಿಷನ್ಸು ಆರ್ಗ್ಯಾನಿಕ್, ನಮ್ಮದು ಐಫೋಮ್ ಅಂತ ಅದ್ರ ಮೆಂಬರ್ ನಾನು.
ಹ್ಞೂ ಹ್ಞೂ
ಯುರೋಪ್ನಲ್ಲಿ ಈ ಆರ್ಟಿಫಿಷಿಯಲ್ ಥಿಂಗ್ ಯಾವ ಐಸ್ ಕ್ರೀಮು ಸಿಗೋದಿಲ್ಲ, ಯಾವ ಫುಡ್ಡು, ಯಾವ ಕಲರ್ ಏಜೆಂಟ್ಸ್ ಅವೆಲ್ಲ ಹಾಕೋಕ್ಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
It's not possible.
Okay, but ಇಲ್ಲಿ ನಮಗೆ ತಿನ್ನಿಸ್ತಾ ಇದ್ದಾರೆ.
ನಮ್ಗೆ ತಿನ್ನಿಸ್ತಾರೆ. ನಮ್ದೆಲ್ಲ ಎಲ್ಲೆಲ್ಲಿ ಬ್ಯಾನ್ ಆಗಿದೆ ಅದೆಲ್ಲ ಇಲ್ಲಿಗೆ ಬರುತ್ತೆ.
ಓ, ಓಕೆ ಓಕೆ, ವೆರಿ ಶಾಕಿಂಗ್.
ಯಾಕಂದರೆ ಜನಸಂಖ್ಯೆ, India world number 1 population, ದೊಡ್ಡ ಮಾರ್ಕೆಟ್ ನಮ್ಮ ದೇಶ.
ಹ್ಞೂ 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 ದೊಡ್ಡ market. ಹ್ಞೂ ಹ್ಞೂ
ಯುರೋಪ್ನಲ್ಲಿ ಇಷ್ಟು ಬಿಸ್ನೆಸ್ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಆ ಮಾರ್ಕೆಟನ್ನು ಕ್ಯಾಪ್ಚರ್ ಮಾಡಿ they are exploiting us,
ಹ್ಞೂ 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 okay.
exploiting us.
ಹ್ಞೂ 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 So what is the way out sir? ಏನು ದಾರಿ?
ಇದಕ್ಕೆ ಈಗ ಒಂದು ಮುಖ್ಯವಾಗಿ ಅಂದರೆ ಈ ಜನರಿಗೆ ಅವೇರ್ನೆಸ್ ಬರಬೇಕು ಅಂತ.
ಹ್ಞೂ ಎಸ್
ಅದು ಅವೇರ್ನೆಸ್ ನಾವು ತಗೊಳ್ತಾ ಇರೋದು ಸರಿ ಇಲ್ಲ ಅಂತ ಒಂದು ಬರಬೇಕು.
ಎಸ್,
ಎರಡನೇದು ಪರ್ಯಾಯವಾಗಿ ಭಾಳ ಮಾರ್ಗಗಳಿದ್ದಾವೆ.
ಹಾಂ, that is very important.
ಆ ಪೀಪಲ್ಸ್ ಮೂವ್ಮೆಂಟ್ ಆಗಬೇಕು.
Yes,
ಅದನ್ನು ನಾವು ಪರ್ಯಾಯ ಮಾರ್ಗಗಳು ಕಂಡುಹಿಡಿದು ಮಾಡ್ತಾ ಇರೋದು. ಈಗ ಮಿಲೆಟ್ ಹೆಂಗೆ ಬಂತು? ಈಗ ನೀವು 10 ವರ್ಷದಲ್ಲಿ ಮಿಲೆಟ್ ಆದರೂ ಸಿರಿಧಾನ್ಯ ಯಾರೂ ಹೇಳ್ತಿರ್ಲಿಲ್ಲ, ರಾಗಿ ಮುದ್ದೆ ಗೊತ್ತಿತ್ತು, ಆದರೆ ಇದಿಷ್ಟು ವೆರೈಟಿ ಸಿರಿಧಾನ್ಯ ಈ ಥರ ಇದೆ ಅಂತ.
ಹೌದು.
ಈ ಕರ್ನಾಟಕದಲ್ಲಿ ಆ ಚಳುವಳಿ ಪ್ರಾರಂಭ ಮಾಡಿ ನಾವು ಅದಕ್ಕೆ ಎಲ್ಲ ಪಾಪ ನಮ್ಮ ಹಳೆ ಮಿನಿಸ್ಟ್ರುಗಳು ಯಾರು ಇದ್ರು ಕೆಲಸ ಮಾಡಿ, ಅಗ್ರಿಕಲ್ಚರ್ ಮಿನಿಸ್ಟರ್ ಕೃಷ್ಣ ಬೈರೇಗೌಡರು, SK ಪಾಟೀಲರು, ಬೇರೆ ಬೇರೆ ಆಫೀಸರ್ಸು ಅವರೆಲ್ಲ, ಡಾಕ್ಟರ್ ರಾಮಕೃಷ್ಣಪ್ಪ ಅಂತ ಇದ್ದರು, ಅವರೂ ಸಹ ಆರ್ಗ್ಯಾನಿಕ್ ಬಗ್ಗೆ ಕೆಲಸ ಮಾಡಿದರು.
ಹ್ಞೂ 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 ಹ್ಞೂ
ಎಲ್ಲರೂ ಕೆಲಸ ಮಾಡಿ ವಸಂತ್ ಕುಮಾರ್ ಅಂತ ಇದ್ದರು, ಅವರು ಆ ಪಾಲಿಸಿ ಮಾಡಿದಾಗ ಡಾಕ್ಟರ್ ಅವ್ರು ಡೈರೆಕ್ಟರ್ ಆಫ್ ಹಾರ್ಟಿಕಲ್ಚರು ಅವರೆಲ್ಲ ಇದ್ದರು.
ಓಕೆ
ಈ ಒಟ್ಟಿನಲ್ಲಿ ಒಟ್ಟಾರೆಯಾಗಿ ಒಂದು ಸಿಸ್ಟಮ್ನಲ್ಲಿ ಚಳುವಳಿ ಆಯಿತು.
ಓಕೆ,
ಇವತ್ತು ಜನಗಳು ಸಿರಿಧಾನ್ಯ ತಿನ್ನಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ.
ಹೌದು. ಸೊ ಎಸ್ ಸರ್, ಸೊ ಸುಮಾರು ವಿಚಾರಗಳನ್ನ ಮಾತಾಡಿದ್ವಿ ನಾವು ಇವತ್ತಿನ ಈ ಒಂದು ಎಪಿಸೋಡ್ನಲ್ಲಿ. ಅಂದರೆ ಒಂದೊಂದು ವಿಚಾರಗಳನ್ನು ಕೂಡ ಮತ್ತೆ ನಾವು ಮತ್ತೆ ಮತ್ತೆ ಮಾತಾಡುವಂಥಷ್ಟು ದೊಡ್ಡ ವಿಚಾರಗಳಿದೆ ನಾವು ಮಾತಾಡಿದ್ದು.
ತುಂಬ ದೊಡ್ಡ ವಿಚಾರಗಳಿದ್ದಾವೆ.
ಬಟ್ ಆದರೂ ಕೂಡ ಗಟ್ ಹೆಲ್ತ್ ಬಗ್ಗೆ ಒಂದು ಸ್ಥೂಲವಾದ ಒಂದು ವಿವರಣೆ ಅಥವಾ ಒಂದು ಇನ್ಫಾರ್ಮೇಷನ್ ನಮಗೆ ಸಿಕ್ಕಿದೆ. ನಿಮ್ಮ ಗಟ್ ಬಗ್ಗೆ ನೀವು ಒಂದಷ್ಟು ಯೋಚನೆ ಮಾಡೋಕ್ಕೆ ನಿಮಗೆ ಒಂದು ಪ್ರಚೋದನೆ ಅಂತೂ ಈ ಕಾರ್ಯಕ್ರಮ ಕೊಟ್ಟಿದೆ ಅಂತ ನಾನು ಅನ್ಕೋತೀನಿ. ಮತ್ತು ಏನನ್ನು ತಿನ್ನಬೇಕು ಏನನ್ನು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕಾನ್ಷಿಯಸ್ನೆಸ್ ನನಗೆ ಅಂದರೆ ನಾವು ಅಂದರೆ ನನಗನ್ಸೋದು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಫಸ್ಟ್ ನಾವು ಕಾನ್ಷಿಯಸ್ ಆಗಬೇಕಷ್ಟೆ. ಅಂದರೆ ನಾ ತಿಂತಾ ಇದ್ದೀನಲ್ಲ ಇದು ಸರಿ ಇದೆಯಾ ಅಂಥೇಳಿ, ಆಮೇಲೆ ಕ್ವಾಂಟಿಟಿ ಬಗ್ಗೆ ಇದು ಸಾಕಲ್ವಾ, ಎಲ್ಲಿಂದ ಬಂತು ಅಂತ.
ಹೌದು, ಅವಾಗ ಎಲ್ಲಿಂದ ಬಂತು ಅಂತ, ಇದೆಲ್ಲಿಂದ, ಅದು ಭಾಳ ಮುಖ್ಯವಾದದ್ದು.
ಓಕೆ. ಹ್ಞೂ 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 ಕೇಳು.
ಏನು ತಿಂತಿದ್ದೀವಿ, ಇದು ಎಲ್ಲಿಂದ ಬಂತು, ಹೇಗೆ ಬಂದಿದೆ, ಈ ಪ್ರಶ್ನೆಗಳು ಕೇಳಬೇಕು. ತುಂಬ ಚೆನ್ನಾಗಿ ಹೇಳಿದ್ರಿ, Conscious eating,
Correct. Yes, conscious eating ಅದು ಇದ್ದರೆ ಸಾಕು, ನಿಮ್ಮ ಹೆಲ್ತ್ ಆಟೋಮೆಟಿಕಲಿ ಚೆನ್ನಾಗಿ ಆಗ್ತಾ ಹೋಗುತ್ತೆ. ನಿಮ್ಮ ವೇಟ್ ಜಾಸ್ತಿ ಇದ್ದರೆ ಕಡಿಮೆ ಆಗ್ತಾ ಹೋಗುತ್ತೆ. ನಾನು ಯಾವಾಗಲೂ ಅದನ್ನು ಅಬ್ಸರ್ವ್ ಮಾಡಿದ್ದೀನಿ.
ಕರೆಕ್ಟ್. ಹೌದು
ಸೊ ಏನೋ ಇದೆ, ಏನೋ ತಿನ್ನೋದು, ಏನೋ ಮಾತಾಡ್ತಾ ಫೋನ್ ನೋಡ್ತಾ ತಿನ್ನೋದಲ್ಲ. Conscious eating is very very important. ಆವಾಗ ನಿಮಗೆ ನೀವು ರೆಕ್ಲೆಸ್ ಆಗಿ ನೀವು ನಿರ್ಲಕ್ಷ್ಯದಿಂದ ಏನೂ ಮಾಡಲ್ಲ. ಆಮೇಲೆ ನಿಮ್ಮ ಬಾಡಿ, ನನಗೊಂದು ಅನ್ಸೋದೇನೆಂದರೆ ಸರ್, ನಿಮ್ಮ ಬಾಡಿ ಸಜೆಸ್ಟ್ ಮಾಡುತ್ತೆ ಏನು ತಿನ್ನಬೇಕು. ಆ್ಯಕ್ಚುಲಿ ನೀವು ಸೂಕ್ಷ್ಮ ಆಗಿದ್ದರೆ, if you're sensible enough, it will tell you ಇದು ಬೇಡ.
ಕರೆಕ್ಟು, 100 ನಿಮ್ಗೆ ತೋರಿಸಿ ಹೇಳುತ್ತದು.
ಹಾಂ, ಹೇಳುತ್ತೆ.
ನೆಕ್ಸ್ಟ್ ಡೇ ಬೆಳಗ್ಗೆನೇ ಹೇಳುತ್ತೆ.
ಹೇಳುತ್ತೆ, ನೆಕ್ಸ್ಟ್ ಬೆಳಗ್ಗೆನೇ ಹೇಳುತ್ತೆ ತಿನ್ಬೇಕು. ಆಮೇಲೆ ಕ್ವಾಂಟಿಟಿ ಕೂಡ ಹೇಳುತ್ತೆ. ನೀವು 4 ನಿಧಾನವಾಗಿ ತಿಂತಾ ಇದ್ರೆ 4 ತುತ್ತು ತಿಂದ್ಮೇಲೆ 5ನೇ ತುತ್ತು ಸಾಕು ಅಂತ ಹೇಳುತ್ತೆ.
ಹೌದು, ಸಾಕು ಅಂತ.
ನಾವು ಕಾನ್ಷಿಯಸ್ ಇಲ್ಲದೆ ಇದ್ದಾಗ ನಾವು 10 ತುತ್ತು ತಿಂತೀವಿ, ಆಮೇಲೆ ಜಾಸ್ತಿ ತಿಂತೀವಿ ಅಂತ ಅನ್ಕೋತೀವಿ.
ಹೌದು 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 ಹೌದು. ಅದಕ್ಕೆ ಈಟ್ ಲೆಸ್ ಲಿವ್ ಮೋರ್ ಅಂತ ತುಂಬ ಚೆನ್ನಾಗಿ ಹೇಳಿದ್ರೆ.
ಕರೆಕ್ಟ್. ಸೊ ಹಾಗೆ
ಇದು ಈಟ್ ಲೆಸ್ ಲಿವ್ ಮೋರ್ ಅಂತ ಇದ್ದಿಲ್ಲ, ಕಡಿಮೆ ತಿನ್ನಬೇಕು, ಏನು ತಿನ್ನಬೇಕು, ಎಲ್ಲಿಂದ ಬಂತು, ಇದೆಲ್ಲ conscious living, conscious eating.
ಹ್ಞೂ ಹ್ಞೂ Conscious eating. So ಆ ಕಾನ್ಷಿಯಸ್ ಈಟಿಂಗ್ ಮತ್ತು ಕಾನ್ಷಿಯಸ್ ಲಿವಿಂಗ್ ಎರಡು ಸಂಬಂಧ, ಒಂದಕ್ಕೊಂದು ಸಂಬಂಧ ಇರುವಂಥದ್ದು. ಆ ಒಂದು ಕಾನ್ಷಿಯಸ್ ಈಟಿಂಗ್ ಬಗ್ಗೆ ವಿಶೇಷವಾಗಿ ನಮ್ಮ ಜಯರಾಮ್ ಸರ್ ನಮಗೆ ನಿರಂತರವಾಗಿ ಈ ಥರ ಗೈಡ್ ಮಾಡ್ತಾ ಹೋಗ್ತಾರೆ. ಸೊ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ ಈ ಒಂದು ನಾಲೆಜನ್ನು, ಪ್ರೀಷಿಯಸ್ ನಾಲೆಜನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ.
ನಮಸ್ತೆ ಸರ್, thank you.
ಇದರ ಉದ್ದೇಶ ಒಂದೇ, ನಮ್ಮ ಆರೋಗ್ಯ ಸುಧಾರಣೆ ಆಗಬೇಕು, ನಾವು ಕಾನ್ಷಿಯಸ್ ಈಟರ್ಸ್ ಆಗಬೇಕು, ಕಾನ್ಷಿಯಸ್ ಬೀಯಿಂಗ್ಗಳಾಗಬೇಕು ಬೇಸಿಕಲಿ. ಸೊ ಆ ದೃಷ್ಟಿಯಿಂದ ಈ ಕಾರ್ಯಕ್ರಮ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನೇ ಪ್ರಶ್ನೆಗಳಿದ್ರೂ ಕೂಡ, ಯಾವುದೇ ಅನುಮಾನಗಳಿದ್ರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸೋದಿನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ತಾಯಿ ಬೇರು ಕಾರ್ಯಕ್ರಮ. ನಮಸ್ಕಾರ.